ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನನ್ನ ಹತ್ರ ಇರೋ ಸಿಲ್ಕ್ ಸ್ಯಾರೀಸು, ಅಂದರೆ ಫುಲ್ಲು ಗ್ರ್ಯಾಂಡಾಗಿರೋ ಸಿಲ್ಕ್ ಸ್ಯಾರೀಸ್ ಅಲ್ಲ, ಸಿಂಪಲ್ ಆಗಿರೋ ಸಿಲ್ಕ್ ಸ್ಯಾರೀಸ್ನ ನಾನು ನಿಮ್ಮ ಹತ್ರ ಸೇರಿಸ್ತೀನಿ. ಇಷ್ಟು ಕಲೆಕ್ಷನ್ಸ್ ಐತೆ, ಆದರೆ ನಾನಂತೂ ಇದರಲ್ಲಿ ಯಾವುದು ಹಾಕೊಂಡಿದ್ದೀನಿ ಯಾವುದು ಹಾಕೊಂಡಿಲ್ಲ ಅಂತ ಗೊತ್ತೇ ಇಲ್ಲ. ಒಂದೊಂದು ಸಲ ವೇರ್ ಮಾಡಿರ್ಬೋದು, ಒಂದೊಂದಂತೂ ವೇರೇ ಮಾಡಿಲ್ಲ ಅನ್ಕೋತೀನಿ. ಯಾವ್ದು ಮಾಡಿದ್ದೀನಿ ಯಾವ್ದು ಮಾಡಿಲ್ಲ ಅಂತ ಹೇಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾವುದು ಏನು ಅಂತ ನಿಮ್ಗೆ ತೋರಿಸ್ತೀನಿ. ಫಸ್ಟ್ ಈ ಸ್ಯಾರಿ ತೋರಿಸ್ತೀನಿ ನಿಮಗೆ. ನಾನಿಲ್ಲಿ ಬ್ಲೌಸ್ ಪೀಸು ಕಟ್ ಮಾಡಿಸಿರೋದು, ಇನ್ನು ಹೊಲ್ಸೇ ಇಲ್ಲ. ಈ ಸ್ಯಾರಿ ಈ ಥರ ಇದೆ. ಈ ಸ್ಯಾರಿನ ನನಗೆ ನನ್ನ ಪ್ರೆಗ್ನೆಂಟಲ್ಲಿ ನಮ್ಮ ಅಕ್ಕ ಕೊಡಿಸಿದ್ದು. ಅವ್ರು ಬಂದು ಕೊಡೋಕ್ಕಾಗಿರಲಿಲ್ಲ. ನಾನು ಪ್ರೆಗ್ನೆಂಟು ಇಲ್ಲಿಂದ ಕಳಿಸಿದ್ರಲ್ವ, ಆಗ ಹೋಗಿದ್ದೆ. ಅವಾಗ ನಮ್ಮ ಅಕ್ಕ ಕೊಟ್ಟು ಕೊಡೋಕ್ಕಾಗಿರಲಿಲ್ಲ ಅಂತೇಳಿ ಅವ್ರ ಪಾಪ ಆಗಿತ್ತು, ಅವ್ರು ಬಂದಿರಲಿಲ್ಲ. ಆಗ ಅವಳು ನನಗೆ ಈ ಸ್ಯಾರಿನ ಕೊಟ್ಟಿದ್ದು. ಚೆನ್ನಾಗೈತೆ. ಇದನ್ನು ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹಾಕ್ಕೊಂಡಿದ್ದೆ. ಅವಾಗಿನ್ನ ನಾನು ಯೂಟ್ಯೂಬ್ ವಿಡಿಯೋ ಶುರು ಮಾಡಿರಲಿಲ್ಲ, ಆ ಟೈಮಲ್ಲಿ ಹಾಕ್ಕೊಂಡಿದ್ದೆ. ಈ ಥರ ಬರುತ್ತೆ ಬಾರ್ಡ್ರು. ಅವತ್ತೊಂದೇ ದಿನ ಒನ್ ಅವರ್ ಹಾಕ್ಕೊಂಡಿದ್ದೀನಿ ನಾನು ಅಷ್ಟೇ. ಈ ಥರ ಈ ಥರ ಇದೆ ಸರಿ. ಈ ಥರ ಡಿಸೈನ್ ಪೂರ್ತಿ ಎಲ್ಲ ಕಡೆನೂ. ಇದು blouse piece. And blouse piece ನಾನು ಯಾಕೆ ಹೊಲಿಸ್ಕೊಂಡಿಲ್ಲ ಅಂದರೆ, ಫಸ್ಟು ಸಣ್ಣ ಇದೆ, ಅದೆಲ್ಲ ಹೊಲ್ಸಿರೋದು ಈಗ ನಂಗೊಂದು ಆಗಲ್ಲ, ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನಾನು ಹೊಲ್ಸ್ಕೊಳ್ಳೋಕ್ಕೆ ಹೋಗಲ್ಲ. ಮ್ಯಾಚ್ ಮಾಡ್ಕೊಂಡು ಹಂಗೆ ಒಂದೊಂದು ಹಾಕ್ಕೊಳ್ತೀನಿ. ಹಬ್ಬ ಯಾವಾಗಲಾದರೂ ಇದ್ದಾಗ ಮಾತ್ರ, ಕೆಲವೊಂದನ್ನು ಮದುವೆಗೆ ಬೇಕು ಅಂದರೆ ಮಾತ್ರ ಹೊಲ್ಸ್ಕೊಳ್ಳೋದು. ಈ ಸೀರೆನ ನಾನು ಮದುವೆಗೆ ಹಾಕಿದ್ದೆ, ನೀವು ನೋಡಿರ್ಬೋದು. ಇದನ್ನು ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ವರಮಹಾಲಕ್ಷ್ಮಿ ಲಕ್ಷ್ಮಿ ಗುಡ್ಸೋದಕ್ಕೆ ಅಂತ ತೊಗೊಂಡಿದ್ದು. ಸಕ್ಕತ್ತಾಗಿ ಕಾಣಿಸುತ್ತೆ ಹಾಕೊಂಡ್ರೆ ಕಲರು. ರೇಷ್ಮೆ ಸೀರೆನೇ. ಈ ಈ ಥರ ಡಿಸೈನ್ ತೊಗೋಬೇಕು ತೊಗೋಬೇಕು ಅಂದ್ಕೊಂಡಿದ್ದೆ. ಇದೇನು ಹೂವು ಅಂತ ಹೂವು ಎಲ್ಲ ಬಂದಿದೆ ಇದರಲ್ಲಿ, ಅದು ಯಾವ ಥರದ ಹೂವು ಅಂತ ನಂಗೆ ನಿಜ ಗೊತ್ತಿಲ್ಲ. ಬಟ್ ಹಾಕೊಂಡ್ರೆ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ಇದ್ರ ಬ್ಲೌಸ್ಗಳಿದೆ. ನಾನು ಏನು ಅಷ್ಟು ಗ್ರ್ಯಾಂಡಾಗಿ ಯಾವ ಬ್ಲೌಸ್ಗಳನ್ನು ಹೊಲ್ಸ್ಕೊಳ್ಳಲ್ಲ, ಯಾಕೆಂದರೆ ನಾನು ವರ್ಷಕ್ಕೆ ಒಂದ್ಸರಿ ಸ್ಯಾರಿ ಹಾಕೊಂಡ್ರೆ ಹೆಚ್ಚು. ಒಂದು ಲಕ್ಷ್ಮಿ ಹಬ್ಬದಲ್ಲಿ ಹಾಕ್ಕೊಳ್ತೀನಿ, ಅದು ಬಿಟ್ಟರೆ ನಮ್ಮೂರ ಊರ ಹಬ್ಬದಲ್ಲಿ ಸ್ಯಾರಿ ಹಾಕ್ಕೊಳ್ತೀನಿ. ಒನ್ ಅವರ್ ಒನ್ ಅವರ್ ಅಷ್ಟೇ. ಅದು ಬಿಟ್ಟರೆ ಯಾವ ಯಾರ್ದಾದ್ರೂ ತುಂಬ ಹತ್ರವಾದವ್ರದ್ದು ಮದುವೆ ಇದ್ದರೆ ಮಾತ್ರ ಹಾಕ್ಕೊಳ್ಳೋದು. ವರ್ಷಕ್ಕೆ ಒಂದು ಮದುವೆಗೆ ಹೋಗೋದೇ ಹೆಚ್ಚು. ಹಾಗಾಗಿ ನಾನು ಜಾಸ್ತಿ ಏನು ಸ್ಯಾರಿಗಳನ್ನ ವೇರ್ ಮಾಡಲ್ಲ. ಇದನ್ನು ಹೊಲಿಸಿದ್ದೆ, ನನ್ನ ತಂಗಿ ಇದ್ದಾರಲ್ಲ, ಅವರ ನಾದಿನಿ ಮದುವೆಗೆ ಹಾಕೋಬೇಕು ಅಂತಲೇ ಬ್ಲೌಸ್ನ ಹೊಲಿಸ್ಕೊಂಡು ಹಾಕೊಂಡಿದ್ದೆ. ಆ ವಿಡಿಯೋ ಇದೆ, ನೀವು ನೋಡಿರ್ತೀರ. ಸಕ್ಕತ್ತಾಗಿ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿದೆ ಈ ಕಲರು.
ಇದು ಇದೇನೆ ಬಾರ್ಡ್ರು, ಬಾರ್ಡ್ರ್ ಇಷ್ಟು ಬರುತ್ತೆ. ಇದೊಂದು ದೊಡ್ಡ ಬಾರ್ಡ್ರ್ ಥರ ಚೆನ್ನಾಗಿದೆ. ಈ ಬ್ಲೌಸು ಇದೇ ನಿಮಗೆ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಈ ಥರ ಕಲರು, ಡಬಲ್ ಕಲರ್ ಐತೆ. ಇದೊಂದು ಸ್ಯಾರಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದ ಸ್ಯಾರಿ ಇದು, ಚೆನ್ನಾಗಿದೆ. ಆ್ಯಂಡ್ ಈ ಸ್ಯಾರಿ ನೀವು ನೋಡಿರ್ತೀರ, ಈಗ ಲಾಸ್ಟ್ ಇಯರು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿಗೆ ಅಂತಲೇ ತೊಗೊಂಡಿದ್ದು. ನನ್ನ ಹತ್ರ ಲಕ್ಷ್ಮಿ ಕೂರ್ಸೋಕ್ಕೆ ಅಂತಲೇ ನಾನು ಸ್ಯಾರಿ ತೊಗೊಳ್ಳೋದು. ಅದು ಬಿಟ್ಟರೆ ನನಗೋಸ್ಕರ ಅಂತ ನಾನು ಯಾವ ಸ್ಯಾರಿನೂ ಪರ್ಚೇಸ್ ಮಾಡಲ್ಲ. ಅದು ಬಿಟ್ಟರೆ ಮದುವೆಗಳಿಗೆ ಹಾಕ್ಕೊಂಡಿರ್ತೀನಿ, ಇಲ್ಲಾಂದರೆ ಯಾವುದಾದ್ರೂ ಗಿಫ್ಟ್ ಬಂದಿರುತ್ತೆ, ನಮ್ಮಮ್ಮ ಕೊಟ್ಟಿರ್ತಾರೆ, ಆ ಥರ ಸ್ಯಾರಿಗಳಿದ್ದರೆ ಮಾತ್ರ <laughs> ನನ್ನ ಸ್ಯಾರಿ. ನನಗೆ ಅಂತ ನಾನು ಸ್ಯಾರಿ ತೊಗೊಳ್ಳಲ್ಲ, ಯಾಕೆಂದರೆ ನಾನು ವೇರ್ ಮಾಡಲ್ವಲ್ಲ, ಅದಕ್ಕೋಸ್ಕರ. ಇದು ಅಷ್ಟೇ ಗ್ರೀನ್ ಕಲರು ಬಾರ್ಡ್ರ್ ಬಂದೈತೆ. ಇದೂ ತೊಗೊಂಡಾಗ ವೀಡಿಯೋ ಮಾಡಿ ಹಾಕಿದ್ದೆ, ನೋಡಿರ್ತೀರ. ನಾನು ಇದನ್ನು ಇನ್ನೂ ಬ್ಲೌಸ್ ಪೀಸ್ ಏನು ಹೊಲ್ಸಿಲ್ಲ, ಹಂಗೆ ಐತೆ, ಕಟ್ಟು ಮಾಡಿಸಿಲ್ಲ. ಇದಿನ್ನೂ ಒಂದು ಸರಿನೂ ವೇರ್ ಮಾಡಿಲ್ಲ. ಗ್ರೀನ್ ಕಲರು ಬಾರ್ಡ್ರು ಮತ್ತು ಗ್ರೀನ್ ಸಾರಿ ಇದು ಪಲ್ಲು ಮತ್ತು ಬ್ಲೌಸು ಬಾರ್ಡ್ರು ಎಲ್ಲ ಗ್ರೀನ್ ಕಲರಲ್ಲಿ ಬಂದಿದೆ. ಈ ಥರ ಐತೆ. ಹೊಲಿಸ್ಬೇಕು. ಈಗೆಲ್ಲ ಹೋಗ್ತೀನಿ, ಪ್ರೆಗ್ನೆಂಟ್ ಇರೋದ್ರಿಂದ ನಾನೆಲ್ಲೂ ಹೋಗಲ್ಲ, ಹಾಗಾಗಿ ಹೊಲ್ಸಲ್ಲ. ದಪ್ಪ ಆಗಿರ್ತೀನಿ, ಆಮೇಲೆ ಸಣ್ಣ ಆಗಿರ್ತೀನಿ, ಅಥವಾ ಇನ್ನೂ ದಪ್ಪ ಆಗಿಬಿಟ್ಟಿರ್ತೀನಿ, ಸುಮ್ಮನೆ ಬ್ಲೌಸ್ ವೇಸ್ಟ್ ಆಗುತ್ತೆ, ಅದಕ್ಕೋಸ್ಕರ ಹೊಲ್ಸಿಲ್ಲ. ಇದು ಅಷ್ಟೇ, ಈ ಕಲರು ನನ್ನ ಹತ್ರ ಇರಲಿಲ್ಲ, ಇರಲಿ ಅಂದ್ಬಿಟ್ಟು ತೊಗೊಂಡೆ. ನನ್ನ ಹತ್ರ ಇರೋ ಸ್ಯಾರಿಗಳು ಓಕೆ, ಚೆನ್ನಾಗಿದೆ, ನಾನು ಹಿಂಗೆ ಇಷ್ಟ ಆಗುತ್ತೆ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಆಯ್ತಲ್ಲ ಅಂತ. ಇದೊಂದು ಸ್ಯಾರಿ, ಇದು ಅಷ್ಟೇ. ಇದು ನಾನು ಲಾಸ್ಟ್ ಇಯರು ಅಲ್ಲ, ಅದ್ರ ಲಾಸ್ಟ್ ಇಯರ್ಗೆ ಲಕ್ಷ್ಮಿ ಹಬ್ಬದಲ್ಲೇ ತೊಗೊಂಡಿದ್ದು, ಲಕ್ಷ್ಮಿ ಗುಡ್ಸೋಕ್ಕೇನೆ. ಇದು ಈ ಥರ ಬಾರ್ಡ್ ಸಿಂಪಲ್ ಸ್ಯಾರಿನೇ, ಇದು ಈ ಥರ ಕುಚ್ಚೆಲ್ಲ ಇರೋದು. ಇದನ್ನು ನಾನು ಹೊಲ್ಸ್ಕೊಂಡು ಹಾಕ್ಕೊಂಡಿದ್ದೀನಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಹೊಲ್ಸ್ಕೊಂಡು ಹೊಲ್ಸಿದ್ದೀನ. ಈ ಬ್ಲೌಸು ಹೊಲ್ಸಿಲ್ಲ ನಾನು. ಇದಕ್ಕೆ ಕಾಂಬಿನೇ ಕನೆಕ್ಟ್ ಮಾಡಿಕೊಂಡು ಬೇರೆ ಡಿಸೈನ್ ಮಾಡಿರೋ ಬ್ಲೌಸ್ ಹಾಕ್ಕೊಂಡು ಈ ಸ್ಯಾರಿನ ಹಾಕ್ಕೊಂಡೆ ನಾನು. ಪಿಂಕ್ ಕಲರ್ ಬ್ಲೌಸ್ ಇತ್ತು ನನ್ನ ಹತ್ರ, ಸುಮ್ಮನೆ ಏನಕ್ಕೆ ಹೊಲ್ಸೋದು ಒನ್ ಅವರ್ಗೆಲ್ಲ ಉಟ್ಕೊಳ್ಳೋದಕ್ಕೆ ಅಂತೇಳಿ ಆ ಬ್ಲೌಸ್ನ ಮ್ಯಾಚ್ ಮಾಡಿಕೊಂಡು ಇದು ನಮ್ಮೂರ ಹಬ್ಬದಲ್ಲಿ ಹಾಕಿದ್ದೆ. ಈ ವರ್ಷ ಅಲ್ಲ, ಲಾಸ್ಟ್ ವರ್ಷ ಈ ಸ್ಯಾರಿನ ಹಾಕಿದ್ದೆ. ಇದು ಈ ಥರ ಡಿಸೈನ್ ಬರುತ್ತೆ. ಸಾಫ್ಟ್ ಸ್ಯಾರಿ ಇದು, ನಾವು ಹೇಗೆ ಉಟ್ಕೋತೀವಿ ಆ ಥರ ಕುತ್ಕೊಳ್ಳುತ್ತೆ. ಮಧ್ಯ ಮಧ್ಯೆ ಒಂದೊಂದು ಹೂವು ಬಂದೈತೆ, ಚೆನ್ನಾಗೈತೆ, ಈ ಥರ ಇದೆ.
ಅದಕ್ಕೆಲ್ಲ ಬೀರುನಲ್ಲಿ ಜಾಗ ಇಡ್ಸಲ್ಲ. ಇದು ಈ ಥರದ್ದು ಬ್ಲ್ಯಾಕ್ ಇರೋ ತಗೋಬಾರ್ದು ಅಂತಾರೆ, ಸ್ವಲ್ಪ ಗ್ರೀನು ಗೋಲ್ಡ್ ಕಲರ್ ಎಲ್ಲ ಇತ್ತಲ್ಲ, ಹಾಗಾಗಿ ನಾನು ಈ ಸ್ಯಾರಿನ ತಗೊಂಡಿದ್ದು. ಇದು ತಗೊಂಡು ತುಂಬ ವರ್ಷನೇ ಆಗಿದೆ. ಇದು ಕೂಡ ಲಕ್ಷ್ಮಿ ಗುಡ್ಸೋಕ್ಕೆ ಅಂತಲೇ ತಗೊಂಡಿದ್ದು. ಇದ್ರ ಹಿಸ್ಟ್ರಿ ಹೇಳೋಕ್ಕೆ ನನಗೆ ಇಷ್ಟನೇ ಇಲ್ಲ. ಆ ಟೈಮಲ್ಲಿ ಸ್ವಲ್ಪ ಬೇಡ. ಈ ಥರ ಸ್ಯಾರಿ ಬ್ಲೌಸ್ ಇದನ್ನು ಹೊಲಿಸಿದ್ದೀನಿ, ಬಟ್ ಏನು ಒಂದು ದಿನವೂ ಇದನ್ನು ಇನ್ನೂ ಹಾಕ್ಕೊಂಡಿಲ್ಲ. ಅದಷ್ಟು ಸ್ಯಾರಿನೂ ಒನ್ ಟೈಮ್ ಆದರೂ ಹಾಕಿದ್ದೀನಿ, ಈ ಸ್ಯಾರಿನ ನಾನು ಹಾಕ್ಕೊಂಡಿಲ್ಲ. ಬಟ್ ಚೆನ್ನಾಗೈತೆ. ಬ್ಲೌಸು ಹೊಲಿಸಿದ್ದೀನಿ, ಅದು ನಾನು ದಪ್ಪ ಇದ್ದೀನಲ್ಲ, ಇನ್ನೂ ಹೆವಿಯಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ನಾನು ಎಲ್ಲೂ ಹಾಕ್ಕೊಂಡೇ ಇಲ್ಲ ಈ ಸ್ಯಾರಿನ. ಹೊಲ್ಸಿಟ್ಟಿದ್ದೀನಿ, ನೋಡೋಣ ಯಾವುದಾದ್ರೂ ಫಂಕ್ಷನ್ಸ್ಗೆ, ಇನ್ಯಾವ ಫಂಕ್ಷನ್ಸ್ಗೂ ನಾನೇನು ಹೋಗಲ್ಲ. ಸೊ ಹೋದರೆ ಆದರೆ ಇದನ್ನು ಟ್ರೈ ಮಾಡ್ತೀನಿ. ಇದನ್ನು ಆಗಲೇ ಹೊಲಿಸ್ದೆ, ಒಂದು ಎರಡು ವರ್ಷ ಆಗೈತೆ ಹೊಲಿಸಿ. ನಮ್ಮ ಪಾಪನ ಬರ್ಡಲ್ಲಿ ಹೊಲಿಸ್ಕೊಂಡೆ, ಹಾಕ್ಕೊಳ್ಳೋಣ ಚೆನ್ನಾಗಿದೆ ಅಂತ. ಬಟ್ ಒಂದು ಸಲ ವೇರ್ ಮಾಡೇ ಇಲ್ಲ. ಇದು ಹಾಕ್ಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ. ಇದು ರೇಷ್ಮೆ ಸ್ಯಾರಿ ಅಲ್ಲ ಅಂದ್ಕೊಳ್ತೀನಿ, ಗೊತ್ತಿಲ್ಲ ನನಗೆ. ಇದ್ರ ಜೊತೆ ಇತ್ತಲ್ಲ ಹಾಗೆ ತೋರಿಸ್ದೆ ಅಷ್ಟೇ. ಅದು ಬಿಟ್ಟರೆ ಇದು ನನ್ನ ಕಾಲೇಜಲ್ಲಿ ಓದಬೇಕಾದ್ರೆ ನನ್ನ ಬರ್ಡೇ ಇತ್ತು. ಆ ಟೈಮಲ್ಲಿ ನಮ್ಮಕ್ಕ ಕೊಡಿಸಿದ್ದು. ನನ್ನ ಬರ್ಡೇ ದಿನ ಬಿಟ್ಟು ಇದನ್ನು ಮತ್ತೆ ನಾನು ವೇರ್ ಮಾಡಿಲ್ಲ. ಬ್ಲೌಸು ಅಷ್ಟೇ ನನಗಾಗಲ್ಲ, ಅವಾಗ ಸಿಕ್ಕಾಪಟ್ಟೆ ಸಣ್ಣ ಇದ್ದೆ ಅಲ್ವಾ. ಕಾಲ್ ಈ ಮದುವೆದೇ ನನಗೆ ಬ್ಲೌಸ್ ಆಗ್ತಿಲ್ಲ, ಇನ್ನು ಕಾಲೇಜ್ಗೆ ಹೋಗ್ತಿದ್ದ ಟೈಮಿಂದು ಆಗುತ್ತಾ? ಬಟ್ ಸ್ಯಾರಿ ಚೆನ್ನಾಗಿತ್ತಲ್ವ, ಹಾಗಾಗಿ ಹಾಗೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಯಾವುದಾದ್ರೂ ಬ್ಲೌಸ್ನ ಮ್ಯಾಚ್ ಮಾಡಿಕೊಂಡು ಹಾಕೋಬೇಕು. ಇದು ಪಲ್ಲು, ಇದು ಚೆನ್ನಾಗೈತೆ ಸ್ಯಾರಿ ಮಾತ್ರ. ನೋಡಿ ಎಷ್ಟು ಚೆನ್ನಾಗೈತೆ, ಹಾಕ್ಕೊಂಡಾಗ ಸಖತ್ತಾಗಿ ಕಾಣಿಸ್ತಿತ್ತು. ಇದ್ರದ್ದು ಫೋಟೋ ಇರಬೇಕು, ನೆನಪಿಲ್ಲ ನನಗೆ, ತೆಗೆಸ್ಕೊಂಡಿದ್ದೀನಿ ಮೇ ಬಿ ಬರ್ಡೇಗೆ ಅಂತ ಕಾಲೇಜಲ್ಲಿದ್ದಾಗ ನಮ್ಮಕ್ಕ ಕೊಡಿಸಿದ್ದು. ಆ ಟೈಮಲ್ಲಿ ಕಾಲೇಜಿಗೆ ನನ್ನ ಬರ್ಡೇ ದಿನ ಈ ಸ್ಯಾರಿನ ಹಾಕೊಂಡೋಗಿದ್ದೆ. ಚೆನ್ನಾಗೈತೆ. ಇದಕ್ಕೆ ನೋಡೋಣ ಯಾವುದಾದ್ರೂ ಬ್ಲೌಸ್ನ ವರ್ಕ್ ಮಾಡಿಸ್ಬಿಟ್ಟು ಹಾಕೋಬೇಕು. ಇದು ನಮ್ಮಕ್ಕ ಕೊಟ್ಟಿದ್ದೆ. ಇನ್ನೊಂದಷ್ಟು ಸ್ಯಾರಿಗಳೈತೆ, ಅದು ನಾನು ನಮ್ಮ ಅಮ್ಮನ ಮನೇಲೇ ಬಿಟ್ಬಿಟ್ಟು ಬಂದಿದ್ದೀನಿ, ಇಡೋಕ್ಕೆ ಜಾಗ ಇಲ್ಲ, ನಾನೇನು ಯೂಸ್ ಮಾಡೋಂಗಿಲ್ವಲ್ಲ, ಹಾಗಾಗಿ ಅಲ್ಲೇ ಇಟ್ಟಿದ್ದೀನಿ. ವರ್ಕು ಅಷ್ಟೇ, ಹ್ಯಾಂಡ್ ವರ್ಕ್ ಇದು. ಹ್ಯಾಂಡ್ ವರ್ಕ್ ಎಷ್ಟು ಚೆನ್ನಾಗಿದೆ ಅಂದರೆ, ಇದು ಬಾರ್ಡ್ರ್ ಬರುತ್ತೆ, ಹ್ಯಾಂಡ್ ವರ್ಕು ಎಲ್ಲ ನೂಲಲ್ಲೇ ಮಾಡಿರೋದು, ಸಖತ್ತಾಗೈತೆ. ಅಲ್ಲಿ ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ ನನಗೆ. ನಾನು ನಮ್ಮ ಅಮ್ಮನ ಮನೇಲೇ ಇಟ್ಟಿದ್ದೆ, ಯಾವಾಗಲಾದ್ರು ಮ್ಯಾಚ್ ಮಾಡ್ಕೊಂಡು ಹಾಕೊಳ್ಳೋಣ ಅಂತಲೇ ತಂದೆ, ಬಟ್ ಹಾಕೊಳ್ಳೋಕ್ಕಾಗಲಿಲ್ಲ. ಇನ್ನು ಈ ಸ್ಯಾರಿ ಇದು ಇದು ನಾನೇ ತೊಗೊಂಡಿದ್ದು.
ಬ್ಲೌಸ್ ಹೊಲ್ಸಿದ್ದೀನಿ, ಬಟ್ ನೀಟಾಗಿ ಅವರು ಸ್ಟಿಚ್ಚೇ ಮಾಡಿಲ್ಲ ಬ್ಲೌಸ್ನ. ಒಳ್ಳೆ ಮುದುಕಿರ್ದು ಬ್ಲೌಸ್ ಚೆನ್ನಾಗಿರುತ್ತೆ, ನನ್ನ ಬ್ಲೌಸ್ ಅಷ್ಟು ಕೆಟ್ಟದಾಗಿ ಹೊಲ್ದ್ಬಿಟ್ಟವ್ರೆ ಅವರು. ಇದರಲ್ಲೇನೋ ತಬಲ, ಹಾರ್ಮೋನಿ ಏನೇನೋ ಐತೆ. ಪಿಂಕು ಬಾರ್ಡ್ರ್ ಬಂದಿರೋದು, ಪಿಂಕು ಪಲ್ಲೋ ಬಂದೈತೆ, ಈ ಥರ ಐತೆ ಸ್ಯಾರಿ. ಇದನ್ನು ಒಂದು ಸಾರಿ ಹಾಕೊಂಡಿಲ್ಲ, ಮನೇಲೇ ಹಾಕೊಂಡು ನೋಡಿದ್ದೀನಿ ಅಷ್ಟೇ. ಒಂದು ದಿನನೂ ಈ ಸ್ಯಾರಿನ ನಾನು ವೇರ್ ಮಾಡೇ ಇಲ್ಲ. ಮೇ ಬಿ ಆವಾಗಲೂ ಮದುವೆ ಟೈಮಲ್ಲಿ ನಮ್ಮ ಅಮ್ಮಂಗೆ ಇದು ಹಾಕು ಅಂತ ಕೊಟ್ಟಿದ್ದೆ, ಅವರು ಹಾಕೊಂಡ್ರೋ ಇಲ್ವೋ ಗೊತ್ತಿಲ್ಲ. ಆದರೆ ನಾನಂತೂ ಇದನ್ನು ಒಂದು ದಿನನೂ ಹಾಕ್ಕೊಂಡಿಲ್ಲ. ಹೊಲ್ಸ್ಕೊ ಬಂದಿದ್ದೀನಲ್ಲ ಬ್ಲೌಸ್ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿ ನೋಡಿದೆ ಹೇಗೆ ಕಾಣಿಸುತ್ತೆ ಅಂತ. ಬ್ಲೌಸ್ ಅಷ್ಟೊಂದು ನೀಟಾಗಿ ಸ್ಟಿಚ್ ಮಾಡಿಲ್ಲ ಅವರು, ಹಾಗಾಗಿ ಇದನ್ನು ನಾನು ಹಾಕ್ಕೊಂಡೇ ಇಲ್ಲ. ಇದು ಇದು ಯಾವ ಸ್ಯಾರಿ ಅಂತ ನನಗೆ ನೆನಪಾಗ್ತಿಲ್ಲ. ಇದು ಯಾವಾಗ ತೊಗೊಂಡಿದ್ದು, ಇದು ಯಾರು ಕೊಡಿಸಿದ್ದು ನಂಗೆ ನೆನಪೇ ಇಲ್ಲ. ಇದು ಜನ ನಾನು ತೊಗೊಂಡಿದ್ದ ಇದು ಸ್ಯಾರಿ, ಈ ಥರ ಸ್ಯಾರಿ ನಾನು ತೊಗೊಳಲ್ಲ. ಯಾರೋ ಗಿಫ್ಟ್ ಏಂತಕ್ಕೋ ಗಿಫ್ಟ್ ಮಾಡಿದ್ದಾರೆ, ಏಂತಕ್ಕೆ ಅಂತ. ಹಾಂ ಜಾನು, ನನ್ನ ಪ್ರೆಗ್ನೆಂಟಲ್ಲಿ ನಿಮ್ಮ ಯಾರೋ ಕೊಲೀಗ್ ಹುಡುಗಿ,
ಯಮುನಾ.
ಹಾಂ ಅವ್ರು ಕೊಟ್ಟಿದ್ದ ಸ್ಯಾರಿ ಇದು. ಹಾಂ ಅದಕ್ಕೆ ನಾನು ತೊಗೊಂಡೇ ಇಲ್ವಲ್ಲ ಈ ಸ್ಯಾರಿನ ಅಂದ್ಕೊಂಡೆ. ಸಾಫ್ಟಾಗೈತೆ, ಅವ್ರು ಕೊಟ್ಟಿದ್ದು ಇವಾಗ ನೆನಪಾಯ್ತು. ಗ್ರೀನ್ ಕಲರು, ಆವಾಗ ಕರೋನಾ ಇತ್ತು ಅಲ್ವಾ, ಕರೋನಾ ಇತ್ತು. ಯಾಕಿರಲಿಲ್ಲ, ನಾನು ಪ್ರೆಗ್ನೆಂಟು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಪಾಪನ ಇದರಲ್ಲಿ ಡಿಸೆಂಬರಲ್ಲಿ ಕೊರೋನಾ ಇತ್ತು ಇನ್ನು. ಅವ್ರ ಕೊಲಿಗೆ ತಂದು ಕೊಟ್ಟಿದ್ದಿದ್ದು, ಒಂದು ಗಿಫ್ಟ್ ಕೊಟ್ಟಿದ್ರು, ಸೀಮಂತಕ್ಕೆ ಕರೆದಿದ್ವಲ್ಲ ಅವಾಗ ಕೊಟ್ಟಿದ್ದು. ಅದಕ್ಕೆ ಅಷ್ಟೊಂದು ಬೇಗ ನೆನಪಾಗಲಿಲ್ಲ. ಇದು ಅವ್ರು ಕೊಟ್ಟಿದ್ದು ಸ್ಯಾರಿ. ಇದನ್ನು ನಾನು ಹೊಲ್ಸಿಲ್ಲ, ಒಂದಿನನೂ ವೇರ್ ಮಾಡಿಲ್ಲ. ಇನ್ನು ಇದು ನನ್ನ ಮದುವೆ ದಾರಿ ಸೀರೆ. ಇದು ದಾರಿಯಲ್ಲಿ ಹಾಕೊಂಡಿದ್ದಕ್ಕೆ ಮತ್ತೆ ಈ ಸ್ಯಾರಿನ ಹಾಕ್ಕೊಂಡೇ ಇಲ್ಲ. ಉಲ್ಟಾ ಉಲ್ಟಾ ಬೇರೆ ಫೋಲ್ಡ್ ಮಾಡಿ ಇಟ್ಟಿದ್ದೀವಿ ಅನಿಸುತ್ತೆ. ಹಾಕೊಂಡು ಅರ್ಧಾಕ್ಬೇಕು ಅಂತಾರಪ್ಪ, ಎಷ್ಟು ನಿಜನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಉಲ್ಟಾ ಫೋಲ್ಡ್ ಮಾಡಿದ್ದೀವಿ. ನಮ್ಮಮ್ಮ ಕೊಡಿಸಿದ್ದು ಧಾರೆಗೆ ಅಂತ. ಉಲ್ಟಾ ಐತೆ ಇದು ಸ್ಯಾರಿ.
ಈ ಥರ ಐತೆ. ಇದು ಕುಚ್ಚೆಲ್ಲ ಹಾಕ್ಸ್ಕೊಂಡಿದ್ದೆ ಧಾರೆಗೆ ಅಂತ. ಇದು ಪಲ್ಲು, ಇದು ಹೆವಿ ವರ್ಕ್ ಐತೆ. ಗ್ರೀನ್ ಕಲರ್ ಹಾಕ್ಬೇಕು ಅಂದ್ಬಿಟ್ಟು ಧಾರೆ ಕೊಡಿಸಿದ್ದು, ನಮ್ಮಮ್ಮ ಅವ್ರ ಮನೆ ಕಡೆಯಿಂದ ಕೊಡಿಸಿದ್ದು ಸ್ಯಾರಿ ಧಾರೆಗೆ. ಧಾರೆಗೆ ಮಾತ್ರ ವೇರ್ ಮಾಡಿದ್ದು. ಅದಾದಮೇಲೆ ಇವತ್ತಿನವರೆಗೂ ಒಂದು ದಿನನೂ ಈ ಸ್ಯಾರಿನ ನಾನು ಹಾಕ್ಕೊಂಡೇ ಇಲ್ಲ. ಉಲ್ಟಾ ಫೋಲ್ಡ್ ಆಗೈತೆ, ಆಮೇಲೆ ಫೋಲ್ಡ್ ಮಾಡ್ತೀನಿ ಇದನ್ನು. ಇನ್ನು ಈ ಸ್ಯಾರಿ ಬಂದು ನಮ್ಮ ನಮ್ಮ ಅಕ್ಕನ ಮದುವೆಲಿ ತಗೊಂಡಿದ್ದ ಸ್ಯಾರಿ. ನವಿಲ್ ಬಾರ್ಡ್ರ್ ಬಂದಿರೋದು, ಪಿಂಕ್ ಆ್ಯಂಡ್ ಗೋಲ್ಡು. ಈ ಇವಾಗ ಯಾವುದು ಬ್ಲೌಸ್ಗಳಾಗಲ್ಲ, ದಪ್ಪಾಗ್ಬಿಟ್ಟಿದ್ದೀನಿ, ಯಾವುದು ಆಗಲ್ಲ. ಇದೂ ಅಷ್ಟೇ, ಮದುವೆ ದಿನ ಹಾಕೊಂಡಿದ್ದಕ್ಕೆ ಮತ್ತೆ ಒಂದಿನನೂ ಹಾಕ್ಕೊಂಡೇ ಇಲ್ಲ. ಇದು ಪಲ್ಲು, ಅದಕ್ಕೂ ಕೂಡ ಈ ಥರ ಏನದು ಕುಚ್ಚೆಲ್ಲ ಹಾಕಿಸ್ಕೊಂಡಿದ್ದೆ. ಈ ಬ್ಲೌಸ್ ಎಲ್ಲ ಬ್ಲೌಸ್ ಎಲ್ಲ ನೀಟಾಗಿ ಹೊಲಿಸ್ಕೊಂಡಿದ್ದೀನಿ. ಚೆನ್ನಾಗೈತೆ ಈ ಸೀರೆ. ನಾನು ನನ್ನ ತಂಗಿ ಇಬ್ಬರು ಒಂದೇ ಥರ ತಗೊಂಡಿರೋದು. ಆದರೆ ಅವಳದು ಸ್ವಲ್ಪ ಒಂದೇ ಒಂದು ಸ್ವಲ್ಪ ಡಿಸೈನ್ ಚೇಂಜ್ ಅಷ್ಟೇ. ಈ ಥರ ಬರುತ್ತೆ ಈ ಸ್ಯಾರಿ, ಚೆನ್ನಾಗಿದೆ. ಹಿಂದೆಗಡೆ ಪಲ್ಲು ಈ ಥರ ಇರುತ್ತೆ, ಈ ಥರ ಡಿಸೈನ್. ಎಲ್ಲ ಓಪನ್ ಮಾಡಿ ತೋರಿಸ್ಬಿಟ್ಟು ತೋರಿಸಿದ್ರೆ ಅದೇ ಡಿಸೈನ್ ಇರುತ್ತೆ, ಫೋಲ್ಡ್ ಮಾಡೋಕ್ಕಂತೂ ಆಗಲ್ಲ ಅಷ್ಟೇ. ಆಮೇಲೆ ಇದೂ ಅಷ್ಟೇ, ಮದುವೆ ದಿನ ಹಾಕ್ಕೊಂಡಿದ್ದು, ಮತ್ತು ಆ ಸ್ಯಾರಿನ ವೇರೇ ಮಾಡಿಲ್ಲ. ಇದು ನನ್ನ ತಂಗಿ ಮದುವೆಲಿ ಹಾಕ್ಕೊಂಡಿದ್ದ ಸ್ಯಾರಿ. ಇದನ್ನು ಮತ್ತೆ ಹಾಕ್ಕೊಂಡಿದ್ನ ಏನೋ ನೆನಪಿಲ್ಲ. ಇದನ್ನು ಒಂದೇ ಸರಿ ಅಷ್ಟೇ ಹಾಕ್ಕೊಂಡಿರೋದು, ಮತ್ತೆ ಹಾಕ್ಕೊಳಕ್ಕಾಗಲೇ ಇಲ್ಲ ಅಂದ್ಕೊಳ್ತೀನಿ. ಈ ಥರ ಬರುತ್ತೆ. ಅದು ಬಾರ್ಡ್ರು ಗೋಲ್ಡ್ ಕಲರು ಮತ್ತು ಏನೋ ಸ್ವಲ್ಪ ಇನ್ನೊಂದು ಸ್ವಲ್ಪ ಏನೋ ಬಾರ್ಡ್ರಲ್ಲಿ ಏನೋ ಚಿತ್ರಗಳೆಲ್ಲ ಐತೆ. ಸೀರೆ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿಲ್ಲ. ನೋಡೋಕೆ ಚೆನ್ನಾಗಿ ಕಾಣಬೇಕು, ಹಾಕೊಳ್ಳೋಕೆ ಚೆನ್ನಾಗಿ ಕಾಣಬೇಕು ಅಷ್ಟೇ. ಆ ಥರ ಇದ್ದರೆ ಮಾತ್ರ ತೊಗೊಳ್ತೀನಿ. ಇದಕ್ಕೂ ಅಷ್ಟೇ ಈ ಥರ ಮಾ ಏನದು ಕುಚ್ಚಾಕ್ಸಿದ್ದೆ.
ಇದನ್ನು ನಾನು ನನ್ನ ತಂಗಿ ಕೈಲೇ ಕೊಟ್ಟು ಎಲ್ಲ ಹೊಲಿಯೋಕ್ಕೆ ಅವಳು ಹಾಕಿದ್ಲು, ಅಲ್ಲೇ ಅವ್ರ ಹತ್ರನೇ ಹಾಕಿಸ್ಕೊಂಡಿದ್ದಿದ್ನ ಕುಚ್ಚೆಲ್ಲ. ಬ್ಲೌಸು ಅಷ್ಟೇ ಚೆನ್ನಾಗಿ ಸ್ಟಿಚ್ ಮಾಡಿದ್ಲು. ಬ್ಲೌಸ್ ಎಲ್ಲ ಮಾ ಬೆಂಗಳೂರಲ್ಲೇ ಮಾಡಿಸಿದ್ದು. ತೋರಿಸಿ ನಾನು ಅಷ್ಟೊಂದು ಡಿಸೈನ್ ಎಲ್ಲ ಮಾಡಿಸ್ಕೊಂಡು ಬ್ಲೌಸ್ ಏನು ಹೊಲಿಸ್ಕೊಂಡಿಲ್ಲ. ಸಿಂಪಲಾಗಿ ಎಷ್ಟು ಬೇಕೋ ಅಷ್ಟೇ ಹೊಲಿಸಿರೋದು. ವಾ, ಓಪನ್ ಆಗೋಯ್ತು. ಬಿಟ್ಟರೆ ಇದು ಪಲ್ಲು, ಪಲ್ಲು ಎಲ್ಲ ಇದು ಪಲ್ಲು ಓಪನ್ ಆಗ್ಬಿಡ್ತು. ಅಯ್ಯೋ ಜಾನು, ಇದು ಬಿಚ್ಚಾಯ್ತು ಜಾನು.
ಅದಕ್ಕೆ ಮಾಡ್ಸೋಣ ಹಂಗೆ.
ಅಯ್ಯೋ, ಮತ್ತೆ ಫೋಲ್ಡ್ ಮಾಡಬೇಕು ಅಂದರೆ ಅದೇ ಕಷ್ಟ. ಒಂದು ಸ್ಯಾರಿನೂ ಮದುವೆ ಟೈಮಲ್ಲಿ ಹಾಕಿದ್ದು, ಇನ್ನೂ ಮಡಿಕೆಗಳೇ ಹೊಡೆದಿಲ್ಲ, ಎಲ್ಲ ಅಲ್ಲಿ ಇರಲಿ, ಆಮೇಲೆ ಮಡ್ಚ್ಕೊತೀನಿ. ಅದು ನನ್ನ ತಂಗಿ ಮದುವೆದು. ಇದು ಯಾವ ಸ್ಯಾರಿ? ಇದ್ಯಾವುದು ಜಾನು? ಇದು ನನ್ನ ಮದುವೆ ಸೀರೆ. ನನ್ನ ಮದುವೆ ಸೀರೆನೇ ನನಗೆ ಗೊತ್ತಿಲ್ಲ, ಮದುವೆ ದಿನ ಹಾಕಿರೋದಲ್ವಾ, ಈ ಥರ ಇದೆಯಲ್ಲ, ನನಗೆ ಗೊತ್ತೇ ಆಗಲಿಲ್ಲ ಇದು ಯಾವುದಪ್ಪ ಸೀರೆ ಅಂತೀನಿ. ಈ ಕಡೆ ಒಂಥರ ಐತೆ, ಈ ಕಡೆ ಒಂಥರ ಐತೆ. ಇದು ನೋಡಿದರೆ ಗೊತ್ತಾಗ್ಬಿಡೋದು ನನಗೆ ನನ್ನ ಮದುವೆ ಸೀರೆ ಅಂತ. ಉಲ್ಟಾ ಇತ್ತಲ್ಲ, ಅದಕ್ಕೆ ಗೊತ್ತಾಗಲಿಲ್ಲ. ಏ ಯಾವಾಗ ಉಟ್ಕೊಂಡಿದ್ದೆ ರಿಸೆಪ್ಷನ್ಗೋ ಯಾವಾಗಲೂ ಉಟ್ಕೊಂಡಿರ್ತೀನಿ, ಗೊತ್ತಿಲ್ಲ ಯಾವಾಗ ಉಟ್ಕೊಂಡಿದ್ದೆ ಅಂತ. ಇಲ್ಲ ಬರಬೇಕಾದ್ರೆ ಉಟ್ಕೊಂಡಿದ್ದ ಯಾವಾಗ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದು ನನ್ನ ಮದುವೆ ಟೈಮಲ್ಲಿ ನನ್ನ ಮದುವೆಗೆ ಅಂತ ತಗೊಂಡಿದ್ದು ಸೀರೆ. ಆವತ್ತು ಮಾತ್ರ ಹಾಕ್ಕೊಂಡಿದ್ದು, ಇವತ್ತಿನವರೆಗೂ ಒಂದು ದಿನಕ್ಕೂ ನಾನು ಹಾಕ್ಕೊಂಡಿಲ್ಲ. ಹಾಕೊಳ್ಳೋದೆಲ್ಲ ಇದ್ರ ಮಡಿಕೆನೇ ಓಪನ್ ಮಾಡಿಲ್ಲ, ಇವತ್ತೇ ಓಪನ್ ಮಾಡ್ತಾ ಇರೋದು. ಅವಾಗೆಲ್ಲ ಇಷ್ಟೊಂದು ಗ್ರ್ಯಾಂಡಾಗಿ ಡಿಸೈನ್ ಡಿಸೈನ್ ಎಲ್ಲ ಅಷ್ಟು ಬ್ಲೌಸ್ಗಳು ಏನೋ ನಮಗೆ ಗೊತ್ತಿರಲಿಲ್ಲ, ಹೊಲಿತಿದ್ರೋ ಇಲ್ವಾ, ಬ್ಯಾಂಗ್ಳೂರಲ್ಲಿ ಮಾತ್ರ ಇತ್ತೇನೋ. ನಾನು ಇದನ್ನು ಮಂಡ್ಯದಲ್ಲೇ ಹೊಲಿಸಿದ್ದು, ಹಂಗಾಗಿ ಅಷ್ಟೊಂದು ಇದನ್ನು ನೋಡಿ ಅಷ್ಟೊಂದು ಏನು ಡಿಸೈನ್ ಎಲ್ಲ ಇಟ್ಟು ಕುಚ್ಚು ಅಷ್ಟೆ. ಅವಾಗ ಅವಾಗ ತಾನೇ ಅಷ್ಟು ಟ್ರೆಂಡಿಂಗ್ ಏನು ಇರಲಿಲ್ವಲ್ಲ. ಈ ಥರ ಕುಚ್ಚು ಹಾಕ್ಸಿದ್ದೀನಿ, ಸಿಂಪಲ್ ಕುಚ್ಚೇನೆ. ಮತ್ತು ಅದೇ ಸ್ವಲ್ಪ ಚೆನ್ನಾಗಿರೋ ಥರ ಐತೆ. ಈ ಸ್ಯಾರಿ ಈ ಥರ ಇದೆ. ನನ್ನ ಮದುವೆ ಬ್ಲೌಸ್ಗಳು ಅಷ್ಟೇ, ಅಷ್ಟೊಂದೇನು ಗ್ರ್ಯಾಂಡಾಗೆಲ್ಲ ಇಲ್ಲ, ಸಿಂಪಲ್ ಬ್ಲೌಸ್ ಆಗೆಲ್ಲ. ಈ ಥರ ಡಿಸೈನ್ ಇದೆ, ಇಲ್ಲಿ ಈ ಥರ ಇದೆ. ಇದು ಪಲ್ಲು, ಇದು ಮಾಮೂಲಿ ಒಳಗಡೆ ಸ್ಯಾರಿ ನರಿಗೆ ಎಲ್ಲ ಬರುತ್ತಲ್ಲ ಅದು. ನನ್ನ ಮದುವೆ ಸೀರೆ. ಈ ಸ್ಯಾರಿನ ಮದುವೆ ದಿನ ಮಾತ್ರ ಹಾಕೊಂಡಿರೋದು, ಇದುವರೆಗೂ ಹಾಕೊಂಡಿಲ್ಲ. ಮಡಿಕೆನೂ ಒಳ್ದು ಒಡೆದೇ ಇಲ್ಲ, ಒಡೆದು ಒಂದ್ಸರಿ ಒಣೆ ಹಾಕಬೇಕು ಎಲ್ಲನೂ ಬಿಸಿಲಿಗೆ. ಮಡಿಕೆ ಬಿಟ್ಟೋಗ್ಬಿಡುತ್ತೆ ಅಂತಾರೆ ಬಿಚ್ಚಿಲ್ಲ ಅಂದರೆ. ಅದೇನು ಬಿಟ್ಟೋಗೈತೋ ಅದೇನಾಗೈತೋ ಗೊತ್ತಿಲ್ಲ ನನಗಂತೂ.
ಆದರೆ ಇನ್ನೂ ಹಾಕಿಲ್ಲ, ಯಾವಾಗಲಾದರೂ ಹಾಕೋಬೇಕು. ಬ್ಲೌಸ್ಗಳು ಆಗಬೇಕು ಅಂದರೆ ಸಣ್ಣ ಆಗಬೇಕು. ನಾನು ಸಣ್ಣ ಆಗೋದು ಯಾವಾಗ, ನಾನು ಹಾಕೊಳ್ಳೋದು ಯಾವಾಗ? ಇದು ಅಷ್ಟೇ ನನ್ನ ಮದುವೆ ಸೀರೆ. ಇದೂ ಮೇ ಬಿ ಇದೇ ರಿಸೆಪ್ಷನ್ ಸ್ಯಾರಿ ಏನೋ ಅನಿಸುತ್ತೆ, ಇದೇನೇ ಇರಬೇಕು. ಇದೇ ಥರದ ಸ್ಯಾರಿ ಬೇಕು ಅಂತ ಸೆಲೆಕ್ಟ್ ಮಾಡಿರೋದು ನಾನಲ್ಲ, ನಮ್ಮ ಅಕ್ಕ. ಅವಳ ಫ್ರೆಂಡ್ ಮದುವೆಲಿ ಹಾಕ್ಕೊಂಡು ಈ ಕಲರು ಸಖತ್ತಾಗಿ ಕಾಣಿಸ್ತಿತ್ತು ಅಂತ ಹೇಳಿ ಅದೇ ಥರದ್ದು ಫೋಟೋ ತೋರಿಸ್ಕೊಂಡು ತೋರಿಸ್ಕೊಂಡು ಹುಡುಕ್ಬಿಟ್ಟು ಈ ಸೀರೆ ತಗೊಂಡಿರೋ ಜನ. ಅದೇ ಥರ ಸ್ಯಾರಿ ಬೇಕು ಅಂದ್ಬಿಟ್ಟು ತಗೊಂಡಿರೋದು. ಇದು ನೋಡಿ ಸ್ವಲ್ಪ ಚೆನ್ನಾಗೈತೆ ಇದು ಕುಚ್ಚೆಲ್ಲ. ಇದು ಪಲ್ಲು ಈ ಥರ ಐತೆ, ಗೋಲ್ಡ್ ಕಲರ್. ಇದೂ ಅಷ್ಟೇ, ಮದುವೆ ದಿನ ಹಾಕಿದ್ದಕ್ಕೆ ಇವತ್ತಿನವರೆಗೂ ನಾನು ಇದನ್ನು ಹಾಕ್ಕೊಂಡೇ ಇಲ್ಲ. ಹಾಕೊಳ್ಳೋದಲ್ಲ, ಮಡಿಕೆನೂ ಕೂಡ ಒಡೆದಿಲ್ಲ. ಎಲ್ಲನೂ ಒಂದು ಸ್ವಲ್ಪ ಒಡೆದು ಒಡೆದು ಮಡಚಿಡಬೇಕು. ಅದಕ್ಕೆ ಸೀರೆ ಹೆಂಗಿತ್ತು ಹಂಗೆ ಗರೆಗಳು ಬಂದ್ಬಿಟ್ಟೈತೆ ನೋಡಿ ಮಡಚಿಟ್ಟಿರೋದು. ಏನಿಲ್ಲ, ಇದು ಮಾವಿನಕಾಯಿ ಬಾರ್ಡ್ರು ಐತೆ, ಮಾವಿನಕಾಯಿ ಎಲ್ಲ ಏನು ಇಲ್ಲ, ಯಾವ್ದು ಮಾವಿನಕಾಯಿ ಪ್ಲಸ್ ಹೂವು ಏನೋ ಬಾರ್ಡ್ರ್ ಇದೆ, ಗೋಲ್ಡ್ ಕಲರ್ ಬಾರ್ಡ್ರು. ಅದು ಬಿಟ್ಟರೆ ಈ ಥರ ಏನು ಡಿಸೈನ್ ಅಷ್ಟೊಂದು ಏನಿಲ್ಲ. ಹಿಂದೆಗಡೆನೂ ಅಷ್ಟೇ ಈ ಥರ ಐತೆ. ಇದು ಓಪನ್ ಆಗೋಯ್ತು. ಹ್ಞೂ ಮಡ್ಚಿಡೋಣ ನೀಟಾಗಿ. ಇದನ್ನು ತೋರಿಸ್ತೀನಿ ನೋಡಿ, ಅವಾಗ ಇಟ್ಟಿದ್ದು ಎಲ್ಲ ಹೇಗೈತೆ. ನಾವು ಒಂದು ದಿನಕ್ಕೂ ಇದನ್ನು ಓಪನ್ ಮಾಡೇ ಇಲ್ವಲ್ಲ, ಎಲ್ಲ ಒಂಥರ ಸುಕ್ಕ ನರಿ ಹಿಡ್ಕೊಳ್ಳೋದು ಅಂತಾರಲ್ಲ ಆ ಥರ ಆಗ್ಬಿಟ್ಟೈತೆ. ಒಂದು ಐದೈದು ನಿಮಿಷ ಬಿಸಿಲಿಗಾದರೂ ಎತ್ತಾಕ್ಬೇಕು ಇದನ್ನು. ಅಲ್ಲಿ ಇರಲಿ, ಆಮೇಲೆ ಎತ್ತಿಟ್ಕೊಳ್ಳೋಣ. ಇನ್ನು ಈ ಸ್ಯಾರಿ ಇದು ಬಂದು ನನ್ನ ಸೀಮಂತದ ಸ್ಯಾರಿ. ಸಿಂಪಲಾಗಿ ಮಾಡಿದ್ದಷ್ಟೇ, ಅಷ್ಟೊಂದು ಏನು ಗ್ರ್ಯಾಂಡಾಗೆಲ್ಲ ಮಾಡಿರಲಿಲ್ಲ. ಗ್ರೀನ್ ಕಲರ್ ಯಾಕೋಬೇಕು ಅಂತಾರಲ್ಲ, ಹೋಗಿ ಹುಡಿಕೊಂಡು ಇದನ್ನು ತಗೊಬಂದಿದ್ದು. ಇದರಲ್ಲೂ ಏನೇನೋ ಐತೆ, ಏನೇನೋ ಐತೆ ಡಿಸೈನು, ಏನು ವೀಣೆನೋ ಏನೋ ಐತೆ. ಅದು ಬಿಟ್ಟರೆ ಬಾರ್ಡ್ರ್ ಬಂದೈತೆ, ಅಲ್ಲೂ ಏನೋ ಡಿಸೈನ್ ಐತೆ. ಇದಕ್ಕೆ ನಾನೇನು ವರ್ಕ್ ಗಿರ್ಕ್ ಏನು ಮಾಡಿಸಿಲ್ಲ. ಕರೋನಾ ಟೈಮ್ ಆಗ ಯಾರು ಊಟಕ್ಕೆ ಬಂದರೂ ಭಯ ಆಗೋದು, ಎಲ್ಲಿ ಕರೋನಾ ಬಂದ್ಬಿಡುತ್ತೋ ಅಂತ.
ಈ ಥರ ಅಯ್ಯೋ ಎಷ್ಟೊಂದು ಚೆಕ್ ಮಾಡೋರು. ಹಾಸ್ಪಿಟಲ್ಗೆ ಹೋದರೆ ಮಾಸ್ಕ್ ಹಾಕಿ ಹೋಗ್ಬೇಕು, ಹೋದಾಗೆಲ್ಲ ಕರೋನಾ ಚೆಕ್ ಮಾಡೋರು. ಪ್ರೆಗ್ನೆಂಟ್ ಟೈಮಲ್ಲಿ ಹುಚ್ಚಿಡಿಸ್ಬಿಟ್ಟಿದ್ರು. ಏನು ಡಿಸೈನ್ ಮಾಡಿಸಿಲ್ಲ. ಇವಾಗ ಇವತ್ತು ತಗೊಬಂದ್ವಿ, ಸಂಜೆ ಕೊಟ್ವಿ, ಬೆಳಗ್ಗೆ ಬೇಕು ಅಂತ ಹೇಳ್ಬಿಟ್ಟು ಹೊಲಿಯಕ್ಕೆ ಹಾಕ್ಬಿಟ್ಟು ಬಂದ್ವಿ ಅಲ್ವಾ ಜನ.
ಹ್ಞೂ ಅಷ್ಟು.
ಅಷ್ಟೇ ಸಿಂಪಲ್ ಬ್ಲೌಸ್ ಹೊಲಿಯೋಕ್ಕೆ ಏಳ್ನೂರು ಏಳ್ನೂರೈವತ್ತು ಎಂಟುನೂರು ರೂಪಾಯಿ ಇಸ್ಕೊಂಡ್ರು. ಅಷ್ಟೊಂದು ಏನು ಗ್ರ್ಯಾಂಡ್ ಆಗಿಲ್ಲ ಬ್ಲೌಸು. ಈ ಥರ ಐತೆ ಪಲ್ಲು. ಅದು ಬಿಟ್ಟರೆ ಇದು ಡಿಸೈನ್ ಗ್ರೀನ್ ಕಲರ್ದು. ಊಟಕ್ಕೆ ಕರೆದಿದ್ವಲ್ಲ, ಅವ್ರು ಬಂದರೆ ಯಾರು ಊಟಕ್ಕೆ ಬರ್ತಿರ್ತಾರೆ, ಅಯ್ಯೋ ಅವ್ರಿಗೇನಾದ್ರು ಕರೋನಾ ಇದ್ಬಿಟ್ಟಿದ್ರೆ ಅಂತ ಅರ್ಧ ಭಯ ಆಗೋದು. ಎಲ್ಲರೂ ಬಂದು ಬಂದು ಹೋಗ್ತಿದ್ರೆ ಊಟಕ್ಕೆ. ಈ ಥರ ಇದೇ ನನ್ನ ಸ್ಯಾರಿ. ಇದು ಸೀಮಂತದ್ದು ಸ್ಯಾರಿ, ಸಿಂಪಲ್ ಆಗಿರೋ ಸ್ಯಾರಿ. ಇದು ಅವತ್ತೊಂದು ದಿನನೇ ಹಾಕಿರೋದು, ಮತ್ತೆ ಆ ಸ್ಯಾರಿ ಹಾಕ್ಕೊಂಡೇ ಇಲ್ಲ ನಾನು. ಇನ್ನು ಇದು ನಮ್ಮ ಮಮ್ಮಿ ಕೊಡಿಸಿದ್ದು. ನನ್ನ ಏನು ಪಾಪು ಆದಮೇಲೆ ತವ್ರ ಮನೆಯಿಂದ ಬರ್ತಾರಲ್ಲ, ಆಗ ಸೀರೆ ಉಡ್ಸಿ ಕಳಿಸ್ತಾರೆ ಅನಿಸುತ್ತೆ. ಆವಾಗ ನಮ್ಮ ಮಮ್ಮಿ ತಗೋ ಅಂದರು. ಆ ಟೈಮಲ್ಲಿ ಹೋಗ್ಬಿಟ್ಟು ಈ ಸೀರೆ ತಗೊಂಡಿದ್ದು ನಾನು. ಇದು ಪಲ್ಲು, ಅಲ್ಲೇ ಏನೋ ಇದು ಏನಂತಾರೆ ಇದನ್ನ ಕುಚ್ಚು ಅಲ್ಲೇ ಇರೋದು ಇದು. ಇದು ಅಷ್ಟೇ, ಆ ಕಡೆಯಿಂದ ಬರಬೇಕಾದ್ರೆ ಉಟ್ಕೊಂಡಿದ್ದು. ಮತ್ತು ನಮ್ಮ ಅಕ್ಕನ ಮಗಳು ಬರ್ತಡೇಲಿ ಹಾಕ್ಕೊಂಡಿದ್ದೆ. ಮತ್ತು ನಾನು ಇದನ್ನು ವೇರೇ ಮಾಡಿಲ್ಲ, ಏಕೆಂದರೆ ಅಷ್ಟೊಂದು ಏನಿದು ವೆಯ್ಟ್ ಅಂತ ಅನಿಸಲ್ಲ, ಸಾಫ್ಟಾಗೈತೆ ಮತ್ತು ಭಾರ ಇಲ್ಲ. ಹಾಗಾಗಿ ಈ ಸ್ಯಾರಿನ ಹಾಕ್ಕೊಂಡಿದ್ದೆ. ಎರಡು ಸಾರಿ ಹಾಕ್ಕೊಂಡಿದ್ದೀನಿ, ಒಂದು ಬರಬೇಕಾದ್ರೆ ಇನ್ನೊಂದು ಬರ್ಡೇಲಿ ಅಷ್ಟೇ. ಮತ್ತು ಇದನ್ನು ಹಾಕ್ಕೊಂಡಿಲ್ಲ ನಾನು. ಇದನ್ನು ನಮ್ಮಮ್ಮ ಕೊಡಿಸಿದ್ದು. ಇನ್ನು ಈ ಸ್ಯಾರಿ ಇದು ಎಷ್ಟು ವರ್ಷ ಆಯಿತು ಗೊತ್ತಾ? ನನ್ನ ಎಂಗೇಜ್ಮೆಂಟಿಗೆ ಅಂದ್ಬಿಟ್ಟು ಜಾನುವಾರು ತಗೊಬಂದಿ ಸೀರೆ ಜನ. ಇದು ಬ್ಲೌಸ್ ಹೊಲ್ಸಿದ್ದೀನಾ ಹೊಲ್ಸಿಲ್ವೋ ನನಗೆ ನೆನಪಿಲ್ಲ, ಇಲ್ಲೇ ಆಯಿತೋ ಏನೋ ಅದು ನನಗೆ ಗೊತ್ತಿಲ್ಲ. ಇದು ನನ್ನ ಎಂಗೇಜ್ಮೆಂಟಿಗೆ ಅಂದ್ಬಿಟ್ಟು ಅವ್ರ ಕಡೆಯಿಂದ ತಗೊಬಂದರು. ಏನೋ ಶಾಸ್ತ್ರಕ್ಕೆ ಇಡ್ತಾರಲ್ಲ, ಆ ಶಾಸ್ತ್ರಕ್ಕೆ ಇಡೋಕ್ಕೆ ಈ ಸೀರೆ ತಗೊಬಂದಿದ್ರು. ಆದರೆ ಇವತ್ತಿನವರೆಗೂ ಒಂದಿನನೂ ನಾನು ಉಟ್ಕೊಂಡು ಇಲ್ಲ. ಈ ಕುಚ್ಚೇನೈತೆ ಇದು ನಾನೇ ಹಾಕಿದ್ದು, ಫೋನಲ್ಲಿ ನೋಡಿಕೊಂಡು ಕುತ್ಕೊಂಡು ನಾನೇ ಹಾಕ್ಕೊಂಡಿರೋದು. ಈ ಕುಚ್ಚು ಎಷ್ಟು ಚೆನ್ನಾಗಿ ಹಾಕಿದ್ದೀನಿ ನೋಡಿ, ಈ ಥರ ಐತೆ, ನಾನೇ ಹಾಕ್ಕೊಂಡಿರೋದು. ಇನ್ನೊಂದು ನಮ್ಮ ಅಮ್ಮಂಗೊಂದು ಸ್ಯಾರಿಗೆ ಹಾಕ್ಕೊಟ್ಟಿದ್ದೆ, ಇದನ್ನ ನಾನು ಹಾಕ್ಕೊಂಡಿದ್ದೀನಿ.
ಈ ಥರ ಐತೆ ಪಲ್ಲು. ಇದು ಪಲ್ಲು. ಬ್ಲೌಸು ಕಟ್ ಮಾಡಿಸಿಲ್ಲ ಅನಿಸುತ್ತೆ. ಕಟ್ ಮಾಡಿಸಿದ್ದೀನಾ? ಕಟ್ ಮಾಡಿಸಿದ್ದೀನಿ ಏನೋ, ಹೊಲ್ಸಿಲ್ವೋ ಒಂದೂ ಗೊತ್ತಾಗ್ತಿಲ್ಲ ನನಗಂತೂ. ಬಾರ್ಡ್ರ್ ಇದನ್ನ ಹಾಕ್ಸಿದ್ದೀನಿ ಅಂದರೆ ಕಟ್ ಮಾಡಿಸಿರ್ತೀನಿ, ಆದರೆ ಬ್ಲೌಸ್ ಎಲ್ಲೈತೆ ಅಂತಲೇ ಗೊತ್ತಿಲ್ಲ ನನಗೆ. ಆದರೆ ಹೊಲ್ಸಿಲ್ಲ ನಾನು, ಅದಂತೂ ಪಕ್ಕ. ಯಾಕೆಂದರೆ ಅವಾಗ ಇತ್ತೀಚೆಗೆ ನಾನು ಸ್ಯಾರಿ ಹಾಕೊಳ್ಳೋದನ್ನ ಸ್ವಲ್ಪ ರೂಢಿ ಮಾಡ್ಕೊಂಡಿರೋದು, ಅದಕ್ಕೆ ಮುಂಚೆ ಹಾಕೊಳ್ತಾನೆ ಇರಲಿಲ್ಲ. ಇನ್ನೂ ಒಂದಷ್ಟು ಸೀರೆಗಳು ನಮ್ಮ ಅಮ್ಮನ ಮನೇಲೇ ಇಟ್ಬಿಟ್ಟು ಬಂದಿದ್ದೀನಿ, ತರೋಕ್ಕಾಗಲಿಲ್ಲ. ತಂದರೂ ನಾನು ಹೊಲ್ಸ್ಕೊಳ್ಳಲ್ಲ, ಹಾಕ್ಕೊಳ್ಳಲ್ಲ ಅಂದ್ಬಿಟ್ಟು ಎಲ್ಲ ಎತ್ತಿಟ್ಟಿದ್ದೀನಿ, ತಗೊಂಬರ್ಬೇಕು. ಇದ್ದರೆ ಯಾವಾಗಲಾದರೂ ಹಾಕೋಬೋದಲ್ಲ ಅಂತ. ಇನ್ನು ಸಿಂಪಲ್ ಸೀರೆಗಳು ಒಂದಷ್ಟು ಐತೆ, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲಾಂದರೆ ಈ ವಿಡಿಯೋದಲ್ಲೇ ಮಾಡಿಬಿಟ್ಟು ಲೆಂತಿ ಆಗುತ್ತೆ ಅಲ್ಲ, ಅದನ್ನು ನೆಕ್ಸ್ಟ್ ವೀಡಿಯೋಗೆ ಅಂದರೆ ಬೇರೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇದಿಷ್ಟು ನನ್ನ ಸ್ಯಾರಿ ಕಲೆಕ್ಷನ್ಸ್. ಸಿಂಪಲ್ ರೇಷ್ಮೆ ಸ್ಯಾರಿ ಆ್ಯಂಡ್ ಏನು ಹೇಳ್ತಾರೋ ನಂಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಇದು ನನ್ನ ಹತ್ರ ಇರೋ ರೇಷ್ಮೆ ಸ್ಯಾರಿಗಳು ಇದಿಷ್ಟ ಐತೆ. ಸಿಂಪಲ್ ಸ್ಯಾರಿಗಳನ್ನ ತೋರಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡು, ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ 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 ಒನ್ ಕೆ ರೀಚ್ ಆಗಿ ಅಂತ ಕೇಳ್ಕೊತೀನಿ.